ನೋಡಿ, ಈ ರೀತಿ ನೀವು ಜೀವಾಮೃತ ತಯಾರು ಮಾಡ್ಕೊಂಡ್ರೆ ಕೋಟಿ ಕೋಟಿ ಇದರಲ್ಲಿ ಜೀವಾಣುಗಳು ಉತ್ಪತ್ತಿ ಆಗಿರ್ತವೆ. D.LINGAPPA coconut farm ಮಾತಾಡ್ತಕ್ಕಂಥ ನಾನು dlingappa. ನಾವು ಇವತ್ತು ಜೀವಾಮೃತದ ಬಗ್ಗೆ ನಮ್ಮ ರೈತರಿಗೆ ತಿಳುವಳಿಕೆ ಕೊಡಬೇಕಾಗಿ ಬಂದಿದೆ. ಆ ಜೀವಾಮೃತವನ್ನು ಹಾಕ್ತಾ ಹೋದರೆ ನಾವು ನಮ್ಮ ತೆಂಗು ಉತ್ಕೃಷ್ಟವಾಗಿ ಯಾವುದೇ ವಿಧವಾದ ಗೊಬ್ಬರವನ್ನು ಬಯಸ್ತಲೇ ಬೆಳೀತದೆ. ನಾವು ಸುಮಾರು 10 ವರ್ಷದಿಂದ ನಾವು ಇದನ್ನು ಜೀವಾಮೃತವನ್ನು ಹಾಕಿ ಬೆಳೀತಾ ಇದ್ದೀವಿ. ನಾವು ಯಾವುದೇ ವಿಧ ಗೊಬ್ಬರವನ್ನು ಹಾಕ್ತಾಯಿಲ್ಲ. ಮತ್ತು ಅದಕ್ಕೆ ಅಲ್ಲಿ ಬೀಳ್ತಕ್ಕಂಥ ಗರಿಯನ್ನೇ ಅದು ಕಟ್ ಮಾಡಿ ಆ ಗರಿ ಮೇಲೆ ನಾವು ಈ ಜೀವಾಮೃತವನ್ನು ಹಾಕಿದರೆ ಆ ಜೀವಾಮೃತ ಅದರಲ್ಲಿರ್ತಕ್ಕಂಥ ಕೋಟಿ ಕೋಟಿ ಒಂದು ಜೀವಾಣುಗಳು ಉತ್ಪತ್ತಿ ಆಗ್ತವೆ ಈ ಜೀವಾಮೃತದಲ್ಲಿ. ಜೀವಾಮೃತವನ್ನು ನಾವು ಯಾವ ರೀತಿ ನಾವು ತಯಾರು ಮಾಡಬೇಕು ಅಂದರೆ, ಸುಮಾರು ಒಂದು 800 ಲೀಟರ್ ನೀರನ್ನು ತಗೋಬೇಕು. ನಾವು ಒಂದು ತೊಟ್ಟಿಯೊಳಗೆ ನೀರು ಹಾಕ್ಕೊಂಡು ಅದಕ್ಕೆ ಒಂದು 15 ಲೀಟ್ರು ಹಸಿನ ಗಂಜಲ, ನಾಟಿ ಹಸಿನ ಗಂಜಲವನ್ನೇ ಹಾಕಬೇಕು. ನಾಟಿ ಹಸಿನ 20 ಕೆಜಿ ಸಗಣಿಯನ್ನು ಹಾಕಬೇಕು. ಅದನ್ನೆಲ್ಲ ಕ್ಲೀನಾಗಿ ಚೆನ್ನಾಗಿ ಕಲಸಬೇಕು. ಕಲಸಿ ಆದಮೇಲೆ ಒಂದು ಕೆ ಜಿಯಷ್ಟು ಏನು ಯಾವುದೇ ದ್ವಿದಳ ಧಾನ್ಯದ ಪೌಡ್ರು, ಅಲಸಂಡೆ ಆಗಿರ್ಬೋದು, ಹುರುಳಿ ಆಗಿರ್ಬೋದು, ಕಡಲೆ ಆಗಿರ್ಬೋದು, ಯಾವುದಾನ ಕಡಲೆ ಹಿಟ್ಟಾಗಿರ್ಬೋದು, ಇದನ್ನು ಇದಕ್ಕೆ ಮಿಕ್ಸೆಡ್ ಮಾಡಬೇಕು. ಮತ್ತು ಅದಕ್ಕೆ ಕರಿ ಬೆಲ್ಲವನ್ನು ಇದಕ್ಕೆ ಮಿಶ್ರಣ ಮಾಡಿ ಸ್ವಂತ ಜಮೀನಿನಲ್ಲಿರ್ತಕ್ಕಂಥ ಒಂದು ಬೊಕ್ಸೆ ಮಣ್ಣನ್ನು ಹಾಕ್ಬೇಕು ನಾವು. ಇದೊಂದು ಬೊಕ್ಸೆ ಮಣ್ಣನ್ನು ಹಾಕ್ತಾಯಿದ್ರೆ ದಿನ ಒಂದು ಸಾರಿ, ದಿನ ಒಂದು 4-5 ಸಾರಿ, 4-5 ದಿವಸ ಕಳೆ ಬಿಟ್ಟರೆ ಇದು ಒಳ್ಳೆ ಜೀವಾಮೃತವಾಗಿ ನೋಡಿ ಈ ರೀತಿ ತಯಾರಾಗುತ್ತೆ. ನೋಡಿ, ಈ ರೀತಿ ತಯಾರಾಗಿರುತ್ತೆ. ಇದರಲ್ಲಿ ಕೋಟಿ ಕೋಟಿ ಜೀವಾಣುಗಳು ಉತ್ಪತ್ತಿ ಆಗ್ತವೆ ಈ ಜೀವಾಮೃತದಲ್ಲಿ. ಈ ಜೀವಾಮೃತವನ್ನು ನಾವು ಆ ತೆಂಗಿನ ಮರಕ್ಕೆ ದಿನ 10 ಲೀಟ್ರಂತೆ ಹಾಕ್ತಾ ಹೋದರೆ ಒಂದೆರಡು ತಿಂಗಳಿಗೆ, ಒಂದು ತಿಂಗಳಿಗೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಾಕ್ತಾ ಹೋದರೆ ನಮ್ಮ ತೆಂಗು ಒಳ್ಳೆ ಉತ್ಕೃಷ್ಟವಾದ ಬೆಳೆಯಾಗಿ ಬೀಳುತ್ತೆ. ಒಳ್ಳೆ ಪೌಡ್ರು, ಇದು ಕೊಬ್ಬರಿ, ಎಳನೀರು ಮತ್ತು ಕಾಯಿ ಒಳ್ಳೆ ಥಿಕ್ನೆಸ್ ಬರುತ್ತೆ. ಇದನ್ನು ಹಾಕ್ತಾ ಹೋಗ್ತಾ ಬೆಳೆದ್ರೆ ನಮ್ಮ ರೈತರಿಗೆ ಯಾವುದೇ ವಿಧವಾದ ವೆಚ್ಚ ಕಮ್ಮಿ ಆಗುತ್ತೆ. ನಾವು ಕೆಮಿಕಲನ್ನು ಹಾಕಲೇಬಾರ್ದು ತೆಂಗಿಗೆ. ಕೆಮಿಕಲ್ ಹಾಕ್ತಾ ಹೋದರೆ ಅರ್ಧ ವಯಸ್ಸಿಗೆ ಹೋಗ್ಬಿಡ್ತದೆ ತೆಂಗು, ರೋಗಾಣುಗಳು ಬಂದು. ಆದ್ದರಿಂದ ನೀವು ನಮ್ಮ ರೈತರು ಈ ಜೀವಾಮೃತವನ್ನೇ ಹಾಕಿ ಬೆಳಿಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇದ್ರ ಬಗ್ಗೆ ನನ್ನ ಅನುಭವವನ್ನು ಹಂಚ್ಕೊಂಡಿದ್ದೀನಿ. ನೋಡಿ, ನಾವು ಜೀವಾಮೃತ ಹಾಕೋದ್ರಿಂದ ಗರಿಗಳು ಉದ್ದು ಉದ್ದನಾಗಿ ಬೆಳೀತಾವೆ ನೋಡಿ, ಉದ್ದುದ್ದವಾಗಿ ಒಳ್ಳೆ ಗೊಂಚಲು ಗೊಂಚಲು ಕಾಯಿಯಾಗಿ ಹಿಡಿದಿರ್ತಕ್ಕಂಥದ್ದನ್ನು ನಾವು ನಿಮ್ಮಲ್ಲಿ ತೋರಿಸ್ತೀವಿ. 30-35 ಗರಿ ಇರಬೇಕು ಅಂತ ನಮ್ಮ ತಜ್ಞರೆಲ್ಲ ಹೇಳ್ತಾರೆ. ನಮ್ಮ ಗಿಡದಲ್ಲಿ ನೋಡಿ 40 ಗರಿಯಿಂದ ಮೇಲ್ಪಟ್ಟಿರ್ತಕ್ಕಂಥ ಸಸ್ಯ ಗಿಡಗಳನ್ನು ನೀವು ನೋಡ್ಬೋದು. ನೋಡಿ, ಈ ಗಿಡ ನೋಡಿ ಯಾವ ರೀತಿ ಇದೆ ಅನ್ನೋದು, ಎಷ್ಟೊಂದು ಉತ್ಕೃಷ್ಟವಾಗಿ ಬೆಳೆದು ದಷ್ಟಪುಷ್ಟವಾಗಿದೆ ಅನ್ನೋದನ್ನು ನೀವು ನೋಡ್ಬೋದು, ಗಮನಿಸ್ಬೋದು. ನೋಡಿ, ಈ ಗಿಡ ನೋಡಿ, ತೆಂಗಿನಕಾಯಿನೂ ಸಹ ಅಷ್ಟೇ ಚೆನ್ನಾಗಿ ಬಿಡ್ತೈತೆ. ಈಗ ಲಾಸ್ಟ್ ಸೀಸನ್ ಇವಾಗ ತೆಂಗಿನಕಾಯಿ ಇಲ್ಲ ನಿಮಗೆ, ಒಳ್ಳೆ ಸೀಸನ್ನ ಕಾಣ್ತೈತೆ. ನೋಡಿ, ಗರಿ ಯಾವ ರೀತಿ ಇದೆ, ಕಾಯಿ ಯಾವ ರೀತಿ ನೋಡಿ, ಆ ಗಿಡ ನೋಡಿ ಅದೆಷ್ಟು ಚೆನ್ನಾಗಿ ಪೌಷ್ಟಿಕಾಂಶದಿಂದ ಬೆಳೆದಿದೆ ಅನ್ನೋದನ್ನು ನೀವು ನೋಡ್ಬೋದು, ವೀಕ್ಷಿಸ್ಬೋದು. ಆದ್ದರಿಂದ ನೀವು ರೈತರು ಯಾವುದೇ ಕಾರಣಕ್ಕೂ ಜೀವಾಮೃತ ಮಾಡೇ ಮಾಡಬೇಕು ಅಂತ ಹೇಳಿ ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ನೀವು ರೈತರು ನಾವು ಯಾವುದೇ ವಿಧವಾದ ದುಡ್ಡು ಹಾಕಿ ಗೊಬ್ಬರ ಹಾಕಿ ಬೆಳೀತಾ ಹೋದರೆ ನಮಗೆ ರೈತರಿಗೆ ಲಾಸೇ ಆಗುತ್ತೆ, ಆದಾಯನೇ ಕಮ್ಮಿ ಆಗುತ್ತೆ. ನಾವು ಹೆಂಗಿದ್ರು ರೈತರಾಗ್ಬಿಟ್ಟಿದ್ದೀವಲ್ಲ, ನಾವು ಕಷ್ಟಪಟ್ಟು ಇದನ್ನು ಮಾಡಲೇಬೇಕು. ನಾವು ಮಾಡಿದರೆ ನಮಗೆ ಒಳ್ಳೆಯ ಒಂದು ಆದಾಯವನ್ನು ಪಡಿತಕ್ಕಂಥ ಒಂದು ಮೂಲ ಇದಾಗಿರ್ತೈತಿ. ಆದ್ದರಿಂದ ಎಲ್ಲ ರೈತರು ನೀವು ಜೀವಾಮೃತವನ್ನು ಮಾಡಿ ಹಾಕಬೇಕು ಅಂತ ಹೇಳಿ. ಕಾಯಿ ನೋಡಿ ಒಳ್ಳೆ ದಷ್ಟಪುಷ್ಟವಾಗಿ ಒಳ್ಳೆ ಇದು ನೋಡಿ. ನಮ್ಮದು ಸುಮಾರು ಒಂದು ಮೊನ್ನೆ ತೂಕ ಮಾಡಿದ್ವಿ ಕೊಬ್ಬರಿನ, ಆ ಒಂದು ಕೊಬ್ಬರಿ 320 ಗ್ರಾಮ್ ಬಂದಿತ್ತದು, ಅಂದರೆ ಉತ್ಕೃಷ್ಟವಾಗಿತ್ತದು ಕೊಬ್ಬರಿ. ಆ ರೀತಿ ಒಂದು ಇಳುವರಿ ಬರ್ತೈತೆ. ನೀವು ಎಳ್ನೀರು ಕುಡಿದ್ರೆ ಇದು ಒಂದು ಎಳ್ನೀರು ನೀವು ಕುಡಿಯೋಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಬಂದ ತೋಟದಲ್ಲಿ ಬಂದಿರೋರಿಗೆಲ್ಲ ನಾವು ಎಳ್ನೀರು ಕೊಟ್ಬಿಟ್ರೆ ಸಾಕಪ್ಪ ಅನ್ನೋ ಮಟ್ಟಕ್ಕೆ ಹೇಳಿಕೆ ಹೇಳ್ತಾರೆ. ಅಷ್ಟು ಚೆನ್ನಾಗಿ ರುಚಿಯಾಗಿ ಒಳ್ಳೆ ಪೌಷ್ಟಿಕಾಂಶವುಳ್ಳ ಒಂದು ಎಳ್ನೀರು ನಾವು ಕುಡಿಬೋದು.
ದೊಡ್ಡದಿದೆ ನೋಡಿ ಒಳಗಡೆ.
ಹೌದೌದು.
Thank you sir.
ನೋಡಿ ಯಾವ ರೀತಿ ಇದೆ ಅನ್ನೋದನ್ನು.
Okay, ಇರಲಿ ಇರಲಿ.
Okay okay.
ಹ್ಞೂ.
ಪ್ರತಿ ವರ್ಷ ಗಿಡದ ಬುಡಕ್ಕೆ ಒಂದು 2-3 ಸತಿ ಆಗ್ಬೋದು, 4 ಸತಿ ಆಗ್ಬೋದು. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯತೆಯಿಂದ ನೀವು ಅದನ್ನು ತಯಾರು ಮಾಡ್ಕೊಂಡು ನೀವು ಗಿಡಕ್ಕೆ ಹಾಕ್ಬೋದು. ಯಾಕೆಂದರೆ ಇದು ನಮ್ಮಲ್ಲೇ ಇರ್ತಕ್ಕಂಥದ್ದು, ಸಗಣಿ ನಮ್ಮಲ್ಲೇ ಇರುತ್ತೆ, ಗಂಜಲ ನಮ್ಮಲ್ಲೇ ಇರುತ್ತೆ. ಇಂದ ಅದಕ್ಕೆ ಯಾವುದೇ ವಿಧವಾದ ವೆಚ್ಚವನ್ನು ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆಯೇ ಇರಲ್ಲ. ನಾವೇ ಸ್ವತಃ ತಯಾರು ಮಾಡಿಕೊಂಡು ನಾವು ಗಿಡದ ಬುಡಕ್ಕೆ ಹಾಕ್ತಾ ಹೋದರೆ ಒಂದು ಒಳ್ಳೆಯ ಉತ್ಕೃಷ್ಟ ಯಾವುದೇ ಬೆಳೆಗಾಗಿ ನೀವು ಮಾವಿಗೆ ಹಾಕಿ, ತೆಂಗಿಗೆ ಹಾಕಿ, ಹಲಸಿಗೆ ಹಾಕಿ, ಅಡಿಕೆಗೆ ಹಾಕ್ರಿ, ಯಾವುದೇ ವಿಧವಾದ ಗಿಡಕ್ಕೆ ನೀವು ಇದನ್ನು ಹಾಕ್ತಾ ಹೋದರೆ ಬಹಳ ಉತ್ಕೃಷ್ಟವಾಗಿ ಗಿಡ ಒಳ್ಳೆ ಸೊಂಪಾಗಿ ಬೆಳೀತಾ ಹೋಗ್ತೈತೆ, ಒಳ್ಳೆ ಉತ್ಕೃಷ್ಟವಾದ ಬೆಳೆ ಬರ್ತಾಯಿದೆ. ಆದ್ದರಿಂದ ನೀವು ಎಲ್ಲ ರೈತರು ಇದನ್ನು ನೀವು ಮಾಡಬೇಕು ಅಂತೇಳಿ ನನ್ನ ಮನವಿ. ಏಕೆಂದರೆ ರೈತರಿಗೆ ಬರ್ತಕ್ಕಂಥ ಖರ್ಚು ವೆಚ್ಚ ಇವತ್ತು ಯೋಚನೆ ಮಾಡಿದ್ರೆ ಯಾವುದೇ ವಿಧದ ಬೆಳೆ ಬೆಳೆದರೂ ನಮಗೆ ಆದಾಯವನ್ನು ಪಡೀತಕ್ಕಂಥದ್ದು ಕಷ್ಟ ಆಗಿದೆ. ನೀವು ಅಡಿಕೆ ಆಗಲಿ, ತೆಂಗಾಗಲಿ, ಯಾವುದೇ ಬಾಳೆ ಆಗಿರಲಿ, ನೀವು ಬೆಳೀತಕ್ಕಂಥ ಸಸ್ಯಗಳಿಗೆ ಜೀವಾಮೃತವನ್ನೇ ಹಾಕಿ ಬೆಳೀರಿ ಅಂತೇಳಿ ನಾನು ಅನಂತ ಅನಂತ ಸಾರವಾಗಿ ನಿಮ್ಮ ರೈತರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ.